ಬಾಲ್ಯ ದಿವಂಗತ ಗೋವಿಂದ ಸ್ವಾಮಿ ನಾಯ್ಡು ಅವರು, ಅಮ್ಮ ದಿವಂಗತ ಪಾಪಮ್ಮ ಅವರು. ಆರು ಜನ ಮಕ್ಕಳಮ್ಮ. ಮೊದಲನೆಯವರು ಅಕ್ಕ ಪ್ರೇಮಾವತಿಯವರು, ನೆಕ್ಸ್ಟು ಅಣ್ಣ Lahari ಸಂಸ್ಥೆಯ ಅಡಿಗಲ್ಲು ಫೌಂಡೇಶನ್, ನಮ್ಮ ಜೀವ ನಮ್ಮ ಜೀವಾಳ ಎಲ್ಲ ಅವರೇ.
ಹ್ಮ್.
ಅವರಿಂದನೇ ನಾವು. ಮನೋಹರ್ ನಾಯ್ಡು ಅವರು ಎರಡನೇವರು, ಮೂರನೇವರು ಅಕ್ಕ ಕಲಾವತಿ, ಆಮೇಲೆ ನಾನು. ಆವಾಗ ತುಳಸಿರಾಮ್, ಇವಾಗ Lahari Velu, ಮತ್ತು ರಮೇಶು, ಆನಂದ್, ನಾಲ್ಕು ಜನ ಅಣ್ಣ ತಮ್ಮಂದಿರು, ಇಬ್ಬರು ಸಿಸ್ಟರ್ಸ್ ಅಮ್ಮ.
ಹ್ಮ್. ಹ್ಮ್.
ಚಾಮರಾಜಪೇಟೆ ಆಜಾದ್ ನಗರದಲ್ಲಿ ನಮ್ಮ ಕುಟುಂಬ. ಇವಾಗೇನು ಸೋಕಾಲ್ಡ್ ರೋ ಹೌಸಸ್ ಅಂತ, ವಿಲ್ಲಾಸು ರೋ ಹೌಸಸ್ ಅಂತ ಏನು ಹೇಳ್ತೀವೋ, ಈ ಕಾನ್ಸೆಪ್ಟ್ ಆವಾಗಲೇ ಇತ್ತು.
ಹ್ಮ್. ಹ್ಮ್.
ನೈನ್ಟೀನ್ ತರ್ಟಿ ಟೂನಲ್ಲಿ ನಾನು ಹೇಳ್ತಾ ಇರೋದಮ್ಮ.
ಹ್ಮ್.
ಈ ಕಡೆ ಏಳು ಮನೆ, ಆ ಕಡೆ ಏಳು ಮನೆ, ಹೆಂಚಿನ ಮನೆಗಳು, ಮೋಲ್ಡ್ ಮನೆಗಳಲ್ಲ.
ಹ್ಮ್.
ವಿದ್ಯುತ್ತು ಇರಲಿಲ್ಲ. ಏನಿದ್ರು ಬುಡ್ಡಿ ಇರ್ತಾಯಿತ್ತು, ಕಿರೋಸಿನ್ನು ಹಾಕ್ಕೊಂಬಿಟ್ಟು ದೀಪ,
ಹ್ಮ್.
ಅದೇ ನಮಗೆ ಬೆಳಕು ರಾತ್ರಿ ಆದರೆ. ಸಣ್ಣ ಮನೆ, ಆ ಏಳು ಏಳು ಪ್ಲಸ್ ಏಳು ಹದಿನಾಲ್ಕು ಮನೆ ಏನಿತ್ತಲ್ಲ, ಹದಿನಾಲ್ಕು ಮನೆ ನೀವು ಬಿಲೀವ್ ಕೂಡ ಮಾಡೋಕ್ಕಾಗೋದಿಲ್ಲ. ಇವತ್ತು ನಾವು ಇರೋ ಮನೆಯಲ್ಲಿ ಒಂದು ರೂಮ್ ಅದು. ಸೊ ಅದೇ ರೀತಿ ಎಲ್ಲರೂ ಕನ್ನಡಿಗರು ಅಲ್ಲಿ ಯಾವತ್ತೂ ಕೂಡ ನಾವು ಜಾತಿ, ಮತ, ಭಾಷೆ ಎಂಥದ್ದು ಕೂಡ ನಮ್ಮ ಆ ವಠಾರದಲ್ಲಿ ಇರಲಿಲ್ಲಮ್ಮ.
ಹ್ಮ್.
ಈ ವಠಾರ ಅದು ಎಲ್ಲ ರೀತಿಯ ಜನಗಳಿದ್ರು, ಮರಾಠಿಗರು ಎಲ್ಲರೂ ಇದ್ದರು.
ಹ್ಮ್.
ಈಗ ಅನಿಸುತ್ತೆ ನಮಗೆ ನಾವೆಲ್ಲ ಎಷ್ಟು ಚೆನ್ನಾಗಿ ಸಹಬಾಳ್ವೆಯಿಂದ ಇದ್ದು ಯಾವತ್ತೂ ಕೂಡ ನಾವು ಜಾತಿ ನೋಡಿದವರು, ಇವತ್ತಿಗೂ ನಾನು ಜಾತಿ ನೋಡಿದವನಲ್ಲ. ಸೊ ಹಾಗೆ ಬದುಕಿದಂಥ ಕುಟುಂಬ ಇದು. ತಂದೆ ಗೋವಿಂದಸ್ವಾಮಿ ನಾಯ್ಡು ಸಾಹೇಬರು ಬಿನ್ನಿ ಮಿಲ್ಲಲ್ಲಿ ಕೆಲಸ ಮಾಡೋರು. ಅಲ್ಲಿ ಬರುವಂಥ ಸಂಬಳದಲ್ಲಿ ಭಾಳ ಕಮ್ಮಿ ನಮ್ಮನ್ನೆಲ್ಲ ಬೆಳೆಸಿ, ನಾನು ಕನ್ನಡ ಮೀಡಿಯಮಲ್ಲಿ ಓದ್ದವನು. ಜನತಾ ಸ್ಕೂಲ್ ಇವತ್ತಿಗೂ ಇದೆ, ಎಲ್ಲಿ ಚಾಮರಾಜಪೇಟೆ ಸೆಕೆಂಡ್ ಎರಡನೇ ಮುಖ್ಯ ರಸ್ತೆಯಲ್ಲಿ, ಎರಡು ರೂಪಾಯಿ ಫೀಸು. ಸೊ ಅಣ್ಣ ಮನೋಹರಣ್ಣ ಬಂದು ಸೆಂಟ್ ಜೋಸೆಫ್ಸಲ್ಲಿ ಹೋದರು. ಅವರು ಏಳನೇ ತರಗತಿಗೆ ನಿಲ್ಲಿಸ್ಬಿಟ್ರು, ಯಾಕಂದರೆ ಸಂಸಾರದ ಒತ್ತಡಗಳಿಂದ. ಮೀಡಿಯಮ್ ಕ್ಲಾಸ್ ಫ್ಯಾಮಿಲಿ ಅನ್ನೋಕ್ಕಿಂತ ಬಿಲೋ ಮೀಡಿಯಮ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರಮ್ಮ ನಾವು. I am very proud to say I am coming from below medium class family. I am very proud to say I study in Kannada medium. ಯಾಕೆ ಇದು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ಮೀಡಿಯಮಲ್ಲಿ ಓದುವಂಥ ಹುಡುಗರಿಗೆ ಭಾಳ ಕೀಳರಿಮೆಯಿಂದ ನೋಡೋರು. ನಮಗೆ ವಾಟ್ ಅನ್ನೋದು ಬಿಟ್ಟರೆ ಇನ್ನೊಂದು ಪದ ಗೊತ್ತಾಗ್ತಾ ಇರಲಿಲ್ಲ ಅವಾಗ.
ಹ್ಮ್.
A B C D E ಈ ತನಕ English medium students, F and G Kannada medium. ಅಲ್ಲೂ ಕೂಡ ನಮ್ಮನ್ನು ಕಡೆಗಣಿಸಿದರು. ನಮ್ಗೆ ಅವಾಗ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ನಾವೆಲ್ಲ ಮುಗ್ಧರು. ಫಸ್ಟ್ ಆಫ್ ಆಲ್ ನಮಗೆ ಕೀಳರಿಮೆ ಅನ್ನೋದು ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ನ ಆ ಕಾಲದಲ್ಲಿ
ಹ್ಮ್.
ಒಂದು ಹಣ ಇರಬೇಕು, ನಮಗೆ ಗುಣ ಇದೆ, ಸಂಸ್ಕಾರ ಕೊಟ್ಬಿಟ್ಟಿದ್ದಾರೆ.
ಹ್ಮ್.
ಹಣ ಇರಲಿಲ್ಲ. ಹಣ ಇದ್ದವ್ರಿಗೆ ಅದೇ ಎಲ್ಲ ಟೀಚರ್ಗಳು ಅಂತ ನಾನು ಹೇಳೋದಿಲ್ಲ, ಎಲ್ಲ ಮೇಷ್ಟ್ರುಗಳು ಅಂತ ಹೇಳೋದಿಲ್ಲ.
ಹ್ಮ್.
ಕೆಲವರು ಏನು ಮಾಡಿದ್ರು ಅಂತಂದರೆ ಸ್ವಲ್ಪ ದುಡ್ಡಿರೋರನ್ನ ಒಂಥರ ನೋಡೋರು, ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಇದಾಗಿರೋದು ನನಗೇ ಆಗಿದೆ, ಆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಲ್ಲ.
ಹ್ಮ್.
ಅವಾಗ ಏನಾಗೋದು, ನಮಗೆ ಆಟೋಮೆಟಿಕ್ಕಾಗಿ ಡಿಮಾರಲೈಸ್ ಆಗಿಬಿಡ್ತಾಯಿತ್ತು.
ಹ್ಮ್.
ಸೊ ಇದನ್ನು ಭಾಳ ಅನುಭವಿಸಿದ್ದೀವಿ ನಾವು, ತುಂಬ ಅನುಭವ. ಆದರೂ ಕೂಡ ಆ ಚಾಮರಾಜಪೇಟೆಯನ್ನು ನಮ್ಮ ನಮ್ಮ ಜನ್ಮಸ್ಥಳ ಅದು.
ಹ್ಮ್.
ಮೊನ್ನೆ ಈದ್ಗಾ ಮೈದಾನದ್ದು ಒಂದು ಇಶ್ಯೂ ಆದಾಗ, ಕುರಿ ಮೈದಾನದ್ದು, ಆವಾಗ ಕೂಡ ನಾನು ಒಂದೇ ಮಾತಂದೆ, ನಾನು ಇಲ್ಲಿ ಹುಟ್ಟಿ ಬೆಳೆದವನು, ಚಿನ್ನಿದಾಂಡ್ ಚಿನ್ನಿದಾಂಡ ಆಡ್ದವನು, ಲಗೋರಿ ಆಡ್ದವನು, ಕ್ರಿಕೆಟ್ ಆಡ್ದವನು, ಈ ಮೈದಾನದಲ್ಲಿ ಧ್ವಜಾರೋಹಣ ಯಾಕ್ರಿ ಮಾಡಬಾರ್ದು?
ಹ್ಮ್.
ಅಮೃತ ಮಹೋತ್ಸವಕ್ಕೆ ಇದುವರೆಗೂ ನಮ್ಮ ಭಾರತಾಂಬೆಯ ಧ್ವಜ ಅದನ್ನು ಆರಿಸ್ಲಿಕ್ಕಾಗಲಿಲ್ಲ ನಮ್ಮ ದೇಶದಲ್ಲಿ ಇದ್ಕೊಂಡು.
ಹ್ಮ್. ಹ್ಮ್. ಹ್ಮ್.
Thanks to media, thanks to ಮತ್ತೆ ಅಲ್ಲಿ ಸಾರ್ವಜನಿಕರಿಗೆ.
hmm. ಹ್ಮ್.
ನಾನು ಹೋಗಿ ನಿಂತ್ಕೊಂಡೆ. ನಮ್ಮ ತಂದೆಯವರಿಗೆ ಆ ನಾಯಕತ್ವ ಇತ್ತು ಚಾಮರಾಜಪೇಟೆಯಲ್ಲಿ, ಅದು ಡಿ ಎನ್ ಎ ಬ್ಲಡ್ಡಲ್ಲಿ ನನಗೂ ಬಂದುಬಿಟ್ಟಿದೆ. ಅಲ್ಲಿ ಹೋದಾಗ ಒಂದೇ ಮಾತು ಹೇಳಿದೆ, ನೋಡಿ ಇಲ್ಲಿ ಧ್ವಜ ಧ್ವಜಾರೋಹಣ ಯಾವುದೇ ಕಾರಣಕ್ಕೂ ಆಗುತ್ತೆ, ನನ್ನ ಪ್ರಾಣ ಹೋದ್ರು ಸ ಸರಿ ಹಾಗೆ ಆಗುತ್ತೆ ಅಂತ. ಕಡೆಗೆ ಜಗಳ ಮಾಡಿ ಗೌರ್ಮೆಂಟ್ ಧ್ವಜಾರೋಹಣ ಮಾಡ್ತು.
ಹಾ.
ಯಾಕಂದರೆ ಅಂಥ ಇದಿಟ್ಕೊಂಡಿದ್ವಿ ಆ ಮಣ್ಣಿನ ಮೇಲೆ.
ಹ್ಮ್.
ಆಮೇಲೆ ಅಲ್ಲಿ ಇದ್ದಿದ್ದಂಥ ಜನನೂ ಹಂಗೆ, ಸಂಸ್ಕಾರ, ಸಂಸ್ಕೃತಿ, ಪ್ರತಿಯೊಬ್ಬರು ಕೂಡ ಯಾರಿಗ ನೋವು ಅಂತಂದರೆ ಓಡ್ ಬರೋರು, ಯಾರನ್ನಾಗಿರಲಿ, ಸಣ್ಣ ಯಾರ ಯಾರ್ದನ್ನ ಯಾರಿಗೂ ಕಣ್ಣೀರು ಹಾಕ್ತಾ ಇರಲ್ಲಮ್ಮ, ಕಣ್ಣೀರು ಒರ್ಸ್ ಒರೆಸ್ತಾ ಇದ್ರು.
ಹ್ಮ್.
ಅಂಥ ಸಂಸ್ಕಾರ ಕೊಟ್ಟಂಥ ಚಾಮರಾಜಪೇಟೆ ಮಣ್ಣದು. ಸೊ ನಮಗೆ ಅಲ್ಲಿ ಭಾಳ ಜೀವನವನ್ನು ಕಟ್ಕೊಳ್ಳಿಕ್ಕೆ ಇವತ್ತಿಷ್ಟು ಗಟ್ಟಿಯಾಗಿ ನಿಂತಿದ್ದೀವಿ ಅಂತಂದರೆ ಆ ಚಾಮರಾಜಪೇಟೆಯಲ್ಲಿ ಬಂದ ತಂದೆ ತಾಯಿ ಕೊಟ್ಟಂಥ ಸಂಸ್ಕಾರ ಮತ್ತು ಬದುಕು, ಹಿಂಗೆ ಬದುಕಬೇಕು ಅಂತ ಹೇಳ್ಕೊಟ್ರಲ್ಲ, ಅದೇ ಬುನಾದಿ. ಅದಕ್ಕೆ ಇವತ್ತು ಈ Lahari ಸಂಸ್ಥೆ ಇಷ್ಟು ಗಟ್ಟಿಯಾಗಿದೆ.